ಏನು ಮಾಡ್ಲಿ? ಅಯ್ಯೋ, ಏಕೆ ಅಳುತ್ತಿರುವೆ ಕಂದ? ಏಕೆ ಅಳುತ್ತಿರುವೆ? ನಿನ್ನನ್ನ ಈ ಸಮಾಜದಲ್ಲಿ ಬೆಳೆಸಿದ ನಿರ್ಗತಿಕ ಪಾಪಿನಪ್ಪ ಈ ತಾಯಿ, ನಿರ್ಗತಿಕ ಪಾಪಿ. ಅಯ್ಯೋ, ಅಳಬೇಡ ಕಂದ, ಅಳಬೇಡ. ನಿನ್ನ ಅಳುವಿನ ಕೂಗು ಕೇಳಿದ್ರೆ ನನ್ನ ಹೆತ್ತ ಕರುಣೆ ಕತ್ತರಿಸಿದಂತಾಗತ್ತೆ, ಕತ್ತರಿಸಿದಂತ. ಕಂದ, ಮೋಸದಿಂದ ನನ್ನ ಹೊಟ್ಟೆ ತುಂಬಿಸಿದ ಈ ಕೆಟ್ಟ ಸಮಾಜದ ಕೆಟ್ಟ ಜನರನ್ನ ನಾಶ ಮಾಡಿ ಈ ಸಮಾಜಕ್ಕೆ ಒಳ್ಳೆಯ ಮಗನಾಗಿ ಬಾಳು ಕಂದ, ಒಳ್ಳೆಯ ಮಗನಾಗಿ ಬಾಳು ಕಂದ. ಧರ್ಮವೇ ದೇವರು ಅಂತ ನಡೆಯೋ ಮನುಷ್ಯನ ಕೈಯಲ್ಲಿ ನೀನು ಸಿಕ್ಕರೆ ಅಧರ್ಮದ ದಾರಿಯಲ್ಲಿ ನಡೆಯೋ ಕೆಟ್ಟ ಜನರನ್ನ ಮೆಟ್ಟಿಸೀಳಿ ಈ ಸಮಾಜಕ್ಕೆ ಒಳ್ಳೆಯ ಮಗನಾಗಿ ಬಾಳು, ವೀರ ಕೇಸರಿಯಾಗಿ ಬಾಳು, ವೀರ ಕೇಸರಿಯಾಗಿ ಬಾಳು. ಕಂದ, ಕ್ಷಮಿಸಪ್ಪ, ಕ್ಷಮಿಸು ಈ ತಾಯಿ.
ಅಮ್ಮ ಪರಮೇಶ್ವರಿ, ನೀನು ಎಷ್ಟೊಂದು ವರ್ಣಿಸಿದ ತಾಯಿ. ಹಾ, ಓ, ಯಾರ್ದಿ ಕೂಸು ಬೀದಿಯಲ್ಲಿ? ಯಾರಿದ್ರಮ್ಮ? ಯಾರ್ದಿ ಕೂಸು ತಾಯಿ? ಯಾರದಿ ಕೂಸು? ಯಾವ ತಾಯಿ ಹಾಕಿದಳು ಈ ಕೂಸಿನನ್ನು, ಹಾಲುಗಲ್ಲ ಹಸಿಗೂಸಿನನ್ನು ಈ ಬಿಸಿಲಲ್ಲಿ ಹಾಕಿದ ಕಟುಕ ಹೃದಯ ತಾಯಿಯಾದರು ಯಾರು? ಅಮ್ಮ, ಯಾವ ತಾಯಿ ಹಾಕಿದಪ್ಪ? ಅಳಬೇಡ ಕಂದ, ಅಳಬೇಡ. ಇಂದಿನಿಂದ ನಿನ್ನನ್ನು ನಾನು ಜೋಪಾನ ಮಾಡುತ್ತೇನೆ. ಅಮ್ಮ ಭಾರತ ಮಾತೆ, ಎಂತೆಂಥ ಮಕ್ಕಳಿಗೆ ಜನ್ಮ ಕೊಟ್ಟೆ ತಾಯಿ, ಎಂತೆಂಥ ಮಕ್ಕಳಿಗೆ ಜನ್ಮ ಕೊಟ್ಟೆ. ತಮ್ಮ ಕಾಮದಾಟಕ್ಕೋಸ್ಕರ ಬೀದಿಯಲ್ಲಿ ಬಿಸಾಕಿ ಹೋಗೋ ಹೆಣ್ಣ ಕುಲಕ್ಕೆ ಧಿಕ್ಕಾರ. ಅಳಿಬೇಡಪ್ಪ. ಕರ್ಮದ ಕೊಳಚೆಯಲ್ಲಿ ಮುಳುಗಿರೋ ನಿನ್ನನ್ನು ನ್ಯಾಯ ಎಂಬ ನನ್ನ ಧರ್ಮದ ತೊಟ್ಟಿಲಿನಲ್ಲಿ ಹಾಕಿ ವೀರ ಕೇಸರಿತರ ಗಂಡು ಹುಲಿಯಾಗಿ ಬೆಳೆಸುತ್ತೇನೆ. ಕಾಮ ತುಂಬಿದ ಈ ಸಮಾಜದ ಪುಂಡರಿಗೆ ಗಂಡನಾಗಿ ಬೆಳೆಸುತ್ತೇನೆ. ನಡೆಯಕಂದ, ಹೋಗೋಣ. ನನ್ನ ಧರ್ಮದ ತೊಟ್ಟಿನ ಹಾಕಿ ನಿನಗೆ ನಾಮಕರಣ ಮಾಡುವೆ. ನಡೆಯಕಂದ.
ದಯಮಾಡಿ.
ಕಂದ, ಇಂದಿನಿಂದಲೇ ನೀನು ಬೀದಿಯಲ್ಲಿ ಕುಸು ಸಿಕ್ಕ ಕೂಸಲ್ಲಪ್ಪ. ನ್ಯಾಯ ಎಂಬ ನನ್ನ ಧರ್ಮದ ತೊಟ್ಟಿನಲ್ಲಿ ಹಾಕಿ ನಿನಗೆ ಕಲಿಯುಗದ ರಾಮನಾಗಿ ರಮೇಶ ಎಂದ ನಾಮಕರಣ ಮಾಡುವೆ. ಬಾರಪ್ಪ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮಲ ನನಗೆ ಆಧಾರ, ನೀನೇ ನನಗೆ ಆಧಾರ. ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ರಮೇಶ ರಮೇಶ.
ರಮೇಶ ರಮೇಶ ರಮೇಶ,
ಕ್ಷಮಯಾ ಧರಿತ್ರಿ.
ಶ್ರೀ ಮಾರುತೇಶ ನಾ ನಂಬಿ ಬಂದೆ, ಓ ದೇವ ನಿನ್ನ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ. ಶ್ರೀ ಮಾರುತೇಶ ನಾ ನಂಬಿ ಬಂದೆ, ಓ ದೇವ ನಿನ್ನ ನಾ ನಂಬಿ ನಿಂತೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ. ಶ್ರೀ ಮಾರುತೇಶ ನಾ ನಂಬಿ ಬಂದೆ. ಆ ಪರಶಿವನ ಈ ಪ್ರತಿರೂಪ ಹರನ ಜಡೆಯಿಂದ ಇಳಿದು ಬಂದವಳೇ. ಆ ಪರಶಿವನ ಈ ಪ್ರತಿರೂಪ ಹರನ ಜಡೆಯಿಂದ ಇಳಿದು ಬಂದವಳೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾಮಹೇಶ್ವರಿಯೇ, ಮಹಾದೇವನ ಮಂಗಳ ರೂಪ, ಓ ದೇವ ನಿನ ಕರುಣೆ, ಓ ದೇವ ನಿನ ಕರುಣೆ, ಓ ದೇವ ನಿನ ಕರುಣೆ. ಶ್ರೀ ಮಾರುತೇಶ ನಾ ನಂಬಿ ಬಂದೆ, ಓ ದೇವ ನಿನ್ನ ನಾ ನಂಬಿ ನಿಂತೆ, ಕರುಣಿಸಿ ಕಾಯಿ ನನ್ನವ್ವ ದೇವಿಯೇ, ಕರುಣಿಸಿ ಕಾಯಿ ನನ್ನವ್ವ.
ಇಪ್ಪತ್ತು ವರ್ಷಗಳ ನಂತರ ಆ ಶಿವಪ್ಪನ ಮನೆಯಲ್ಲಿ ಈ ಕಾರ್ಯಕ್ರಮ.
ಅಮ್ಮ ತಾಯಿ ಜಗದೀಶ್ವರಿ, ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡುವ ಮಹಾತಾಯಿಯೇ, ನಾನು ನಿನ್ನಲ್ಲಿ ಸೆರಗೊಡ್ಡಿ ಬೇಡುವುದು ಒಂದೇ ತಾಯಿ. ವಯಸ್ಸಾದ ನನ್ನ ತಂದೆ ಸದಾಕಾಲ ಆರೋಗ್ಯವಾಗಿರ್ಲಿ. ಅದು ಅಲ್ಲದೆ ಈ ಭೂಮಿ ತಾಯಿಯಲ್ಲಿ ಪ್ರತಿನಿತ್ಯ ಕಷ್ಟಪಡುತ್ತಾ ದುಡಿತಾ ಇರುವ ನನ್ನಣ್ಣ ರಮೇಶಣ್ಣ ಸದಾಕಾಲ ಚೆನ್ನಾಗಿರ್ಲಿ.
ವಿದ್ಯಾವಂತನಾಗಿ ಪದವೀಧರನಾದ ನನ್ನನ್ನ ಸತೀಶನಿಗೆ ಒಂದು ಒಳ್ಳೆ ನೌಕರಿ ದೊರೆಯುವಂತೆ ಮಾಡಿ ಈ ಬಡವರ ಬಾಳಿಗೆ ಬೆಳಕಾಗಿ ಬಾ ತಾಯಿ, ಬೆಳಕಾಗಿ ಬಾ.
ಮಗಳೇ ಸವಿತಾ, ಇನ್ನೂ ನಿನ್ನ ಪೂಜೆ ಮುಗಿದಿಲ್ಲೇನಮ್ಮ?
ಆಯ್ತು ಬಾ ಅಪ್ಪ. ಅಪ್ಪ ಪ್ರಸಾದ ತೆಗೆದುಕೋಪ್ಪ. ಅಪ್ಪ, ಇನ್ನೂ ರಮೇಶಣ್ಣ ಬರ್ಲೇ ಇಲ್ವಲ್ಲ?
ಯಾವ ಜನ್ಮದ ಪುಣ್ಯವೋ ನಮಗೆ ದೇವರಂತ ಮಗನೇ ಸಿಕ್ಕಿದಮ್ಮ, ದೇವರಂತ ಮಗನೇ ಸಿಕ್ಕಿದ.
ಹೌದಪ್ಪ, ಅಂತ ಅಣ್ಣನನ್ನು ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು.
ತಂಗಿ, ಅದ್ಯಾರಿಗೆ ಪುಣ್ಯ ಅಂತ ಮಾತಾಡ್ತಾ ಇದ್ಯಮ್ಮ?
ಮತ್ಯಾರಿಗಣ್ಣ, ನಿನ್ನ ಮಾತನ್ನೇ ಮಾತಾಡ್ತಾ ಇದೆ. ಅಣ್ಣ, ಮೊದಲು ದೇವರಿಗೆ ನಮಸ್ಕರಿಸು, ನಾನು ಪ್ರಸಾದ ಕೊಡ್ತೀನಿ.
ತಂಗಿ, ನೀನು ಇದೇ ತರ ನೂರು ವರ್ಷ ಸುಖವಾಗಿ ಬಾಳಮ್ಮ, ಸುಖವಾಗಿ ಬಾಳು.
ಅಣ್ಣ, ಒಂದು ಜನ್ಮ ಏಕೆ, ನಾನು ಹತ್ತು ಜನ್ಮ ಇದ್ರು ನಿನ್ನ ತಂಗಿಯಾಗಿ ಹುಟ್ಟಬೇಕನ್ನೋದೇ ನನ್ನ ಆಸೆ.
ಇದೇನಮ್ಮ ಮಗಳೇ, ಇದು ಎಂತ ಪ್ರೀತಿಯಮ್ಮ ನಿಂದು ನಿನ್ನ ಅಣ್ಣನ ಮೇಲೆ. ಈ ಪ್ರೀತಿ ಬಡವನ ಮನೆಯಲ್ಲಿ ಸದಾ ಉಳಿಯಲೆಂದು ಆ ಮಾರುತೇಶ್ವರನಲ್ಲಿ ಬೇಡಿಕೊಳ್ಳುತ್ತೇನೆ ತಾಯಿ.
ಅಪ್ಪ, ಅದೆಂತ ಪ್ರೀತಿಯಪ್ಪ ಈ ಅನಾಥನ ಮೇಲೆ. ಯಾವುದೋ ಗುಡಿಯ ಮೂಲೆಯಲ್ಲಿ ಬೀಸಾಕಿ ಹೋಗಿದ ಈ ಕೂಸಿಗೆ ಮರಳಿ ಜನ್ಮ ಕೊಟ್ಟ ದೇವರಪ್ಪ ನೀವು, ದೇವರು. ಈ ನಿಮ್ಮ ಋಣವನ್ನ ನಾನು ನೂರು ಸಲ ಹೆತ್ತು ಬಂದರು ಸಾಲದಲಪ್ಪ, ಸಾಲದಲ.
ಸತೀಶ, ನಿನ್ನ ಮುಂದೆ ಈ ತರ ಮಾತನಾಡಿದ್ರೆ ನನ್ನ ಮೇಲೆ ಆನೆ.
ಅಪ್ಪ,
ಹೌದಪ್ಪ, ನಿಜವಾಗಲೂ ಆ ದೇವೇ ಸಾಕ್ಷಿಯಾಗಿ ಹೇಳುತ್ತೇನಪ್ಪ, ನೀ ನನ್ನ ಪಾಲಿನ ದೇವರಪ್ಪ, ನೀ ನನ್ನ ಪಾಲಿನ ದೇವರು. ಯಾಕೆಂದರೆ ರಕ್ತ ಸಂಬಂಧದ ಸತೀಶ ನನ್ನು ನಿನ್ನ ಸಂತ ತಮ್ಮನಿಗಿಂತ ಹೆಚ್ಚಾಗಿ ನೋಡುತ್ತೀಯ. ನೀನು ಬಿಸಿಲಲ್ಲಿ ದುಡಿದು ಅವಂಗ ವಿದ್ಯಾದಾನ ಮಾಡಿದ ದೇವರಪ್ಪ ನೀನು ದೇವರು.
ಅಪ್ಪ, ಅದು ನನ್ನ ಕರ್ತವ್ಯಪ್ಪ, ಅದು ನನ್ನ ಕರ್ತವ್ಯ. ನನ್ನ ತಮ್ಮ ಒಬ್ಬ ಎಲ್ಲರೂ ನೋಡುವ ಹಾಗೆ ಒಬ್ಬ ದೊಡ್ಡ ಸಾಹೇಬನಾಗಬೇಕು. ಅವನಿಗೆ ಎಷ್ಟೇ ಹಣ ಖರ್ಚಾದರೂ ಸರಿ, ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ಸರಿ, ಅವನನ್ನು ಓದಿಸ್ತೀನಪ್ಪ, ಓದಿಸ್ತೀನಿ. ಹಾ ಅಪ್ಪ, ಹತ್ತಿ ಮಾರಿದ್ದು ಹತ್ತು ಸಾವಿರ ಹಣ ಬಂದಿದೆ, ಇದನ್ನು ತೆಗೆದುಕೋ. ಈ ಹಣವನ್ನು ಆ ದುಷ್ಟ ಶ್ರೀಮಂತನಿಗೆ ಕೊಟ್ಟು ನಮ್ಮ ಒತ್ತಿಟ್ಟ ಹೊಲದ ಪತ್ರವನ್ನು ತೆಗೆದುಕೊಂಡು ಬಾರಪ್ಪ, ತೆಗೆದುಕೊಂಡು ಬಾ.
ರಮೇಶ ರಮೇಶ, ಇಂದ ಕೊಡುವ ಈ ಹಣದಿಂದ ಶ್ರೀಮಂತನ ಸಾಲ ಮುಟ್ಟಿದರೆ ಅಷ್ಟೇ ಸಾಕು. ಯಾಕೆಂದರೆ ಆ ಶ್ರೀಮಂತ ಧರ್ಮ ಧರ್ಮರಾಜಿ ತುಂಬಾ ಕೆಟ್ಟ ವ್ಯಕ್ತಿ. ಮುಂದೆ ಎಂದಿಗೂ ಅವನ ಸಹವಾಸ ಮಾಡಿದ್ರಪ್ಪ, ಸಹವಾಸ ಮಾಡಿದ್ರು. ಯಾಕೆಂದರೆ ಅಂತವರ ಸಹವಾಸ ಮಾಡಿದರೆ ಪದರಿನಲ್ಲಿ ಬೆಂಕಿ ಇದ್ದಂತೆ ರಮೇಶ, ಪದರಿನಲ್ಲಿ ಬೆಂಕಿ ಇದ್ದಂತೆ.
ಹೌದಣ್ಣ, ಅಂತ ದುಷ್ಟರಿಂದ ನಾವು ಅದೆಷ್ಟು ದೂರವಿರ್ತೀವೋ ಅದು ನಮ್ಗೆ ಒಳ್ಳೇದಣ್ಣ. ದುಷ್ಟರಿಂದ ನಾವು ದೂರ ಇರೋಣ.
ತಂಗಿ, ನಾನು ಬಯಸುವುದು ಅದೇ ಅಮ್ಮ, ಅದೇ. ಆ ದುಷ್ಟ ಸೂಳೆ ಮಕ್ಕಳಿಂದ ನಾವು ಪಡಬಾರದ ಕಷ್ಟ ನಷ್ಟವನ್ನೆಲ್ಲ ಪಟ್ಟಿದ್ದೇವೆ. ಅದರ ಪರಿಹಾರ ಇಂದು ಒದಗಿ ಬಂದಿದೆ ತಂಗಿ, ಇಂದು ಒದಗಿ ಬಂದಿದೆ. ಈ ಹಣವನ್ನು ಆ ಶ್ರೀಮಂತನಿಗೆ ಕೊಟ್ಟ ಮೇಲೆ ನೋಡು ಆ ಶ್ರೀಮಂತನ ಆಟವನ್ನು.
ನಮಸ್ಕಾರ ಸರ್.
ನಮಸ್ಕಾರ.
ಶಿವಪ್ಪ ಅವರು ನೀವೇನಾ?
ಹೌದು
ನಿಮ್ಗೊಂದು ಪೋಸ್ಟ್ ಬಂದಿತ್ತು ತಗೊಳ್ಳಿ.
ರಮೇಶ, ಇದು ಯಾವ ಕಾಗದೆಂದು ನೋಡಿ ಹೇಳಪ್ಪ.
ಮತ್ತ್ಯಾರ್ದಣ್ಣ? ಅದು ಸತೀಶ್ ಅಣ್ಣಂದೇ ಇರ್ಬೋದಪ್ಪ. ಹಣ ಕಳಿಸು ಅಂತ ಹಣದ ತೊಂದರೆ ಅವನ್ಗೇನ್ ಗೊತ್ತು?
ತಂಗಿ, ಹಾಗನ್ನಬಾರ್ದಮ್ಮ. ಅವನು ನನ್ನ ತಮ್ಮ, ಅವನು ಓದಿದರೆ ಅಷ್ಟೇ ಸಾಕು. ತಂಗಿ, ಇದರಲ್ಲಿ ಏನ್ ಬರ್ದಾನಂತ ಸ್ವಲ್ಪ ನೋಡಮ್ಮ.
ಪೂಜ್ಯ ತಂದೆಯವರಿಗೆ ನಿಮ್ಮ ಮಗ ಸತೀಶ್ ಮಾಡುವ ನಮಸ್ಕಾರಗಳು. ನಾನು ಇಲ್ಲಿ ಚೆನ್ನಾಗಿದ್ದೀನಿ ನೋಡಿ. ಆದಷ್ಟು ಬೇಗ ನನಗೆ ಒಂದು ಸಾವಿರ ಹಣ ಬೇಕು, ಕಳಿಸಿಕೊಡಿ ಅಂತ ನಿಮ್ಮಲ್ಲಿ ಬೇಡ್ಕೋತೀನಿ. ಇಂತಿ ನಿಮ್ಮ ಮಗ ಸತೀಶ್.
ಅಪ್ಪ, ಆ ಶ್ರೀಮಂತರಿಗೆ ಕೈ ಮುಗಿದುಕೊಂಡು ಬೇಡಿಕೊಂಡರಾಯ್ತು. ಈ ಹಣವನ್ನು ತಮ್ಮನಿಗೆ ಕಳಿಸೋಣ. ನಾನೊಂದ್ ಸ್ವಲ್ಪ ಹೋಗಿ ಪೋಸ್ಟ್ಮ್ಯಾನ್ಗೆ ಭೇಟಿಯಾಗಿ ಬರ್ತೀನಿ.
ನಿಲ್ಲಣ್ಣ, ನಾವಂದ್ರೆ ಮೊದಲೇ ಕೆಂಡ ಕಾರುವ ಆ ಶ್ರೀಮಂತ ಒಂದು ವೇಳೆ ಹಣ ಇಲ್ಲಂದ್ರೆ ನಮ್ಮ ಹೊಲವನ್ನೇ ನುಂಗಿ ಹಾಕ್ತಾನಣ್ಣ.
ಹೌದು ರಮೇಶ, ಆ ಧರ್ಮರಾಜ ತುಂಬಾ ಕೆಟ್ಟ ವ್ಯಕ್ತಿ. ಮೊದಲು ಈ ಹಣವನ್ನು ಅವನಿಗೆ ಕೊಟ್ಟು ಬರೋಣಪ್ಪ, ಅವನಿಗೆ ಕೊಟ್ಟು ಬರೋಣ. ಬೇಡಪ್ಪ.
ಅಪ್ಪ ಬೇಡಪ್ಪ ಬೇಡ. ತಮ್ಮನಿಗೆ ಇಲ್ಲಿವರೆಗೆ ಕಲಿಸಿದ ವಿದ್ಯೆ ಹಾಳಾಗಿ ಬಿಡುತ್ತಪ್ಪ, ಹಾಳಾಗಿ ಬಿಡುತ್ತದೆ. ಈ ಹಣವನ್ನು ತಮ್ಮನಿಗೆ ಕಳಿಸಿದರೆ ಒಳ್ಳೆಯದು.
ರಮೇಶ ರಮೇಶ, ಎಂತ ಹುಚ್ಚ ಪ್ರೀತಿ ಕಣಪ್ಪ ನಿಂದು ನಿನ್ನ ತಮ್ಮನ ಮೇಲೆ. ಅವ ಕೇಳಿದಾಗ್ಲೆಲ್ಲ ಹಣ ಕಳಿಸ್ಕೊಂತ ಕುಂತರಿ, ಮುಂದೆ ನಿನ್ನ ಗತಿ ಏನು, ನಿನ್ನ ಗತಿ ಏನು?
ನಮಸ್ಕಾರ ಬಿ ಶಿವಪ್ಪ.
ನಮಸ್ಕಾರ ಶೆಟ್ರಿ.
ಏನ್ ವಿಚಾರ ಮಾಡತ್ತೀರಿ? ಏನಾರ ಮಗಳ ಮದ್ವೆ ಹುಡಿಯರೇನು ಮತ್ತ?
ಹಾಗೇನಿಲ್ಲ ಶೆಟ್ರಿ, ನಿಮ್ಮ ಶ್ರೀಮಂತರ ಬಗ್ಗೆನೇ ವಿಚಾರ ಮಾಡುತ್ತಾ ನಿಂತಿದ್ದೆವು.
ನಮ್ಮ ಸಾವುಕಾರ ಬಗ್ಗೆ ವಿಚಾರ ಮಾಡ್ತೀರಿ ಅಂತೂ ಪಾಡಾತ್ ನೋಡು ಶಿವಪ್ಪ. ಅದ ನಮ್ಮ ಸಾವುಕಾರು ಧರ್ಮರಾಜರ್ಲ ಹತ್ತು ಸಾವಿರ ರೂಪಾಯಿ ಹಣ ಬಡ್ಡಿ ಕೂಡಿಸಿ ಹದಿನೆಂಟು ಸಾವಿರ ರೂಪಾಯಿ ಆಗೈತಿ. ಅದನ್ನ ಕೊಡ್ತಿರೋ ಇಲ್ಲ ಬರ್ದು ಕೊಟ್ಟು ಹೊಲ ಬಿಡ್ತಿರೋ ಅಂತ ನನಗೆ ಕೇಳಕ್ ಕಳ್ಸ್ಯಾರೋ ಶಿವಪ್ಪ.
ಇದೇನು ಹೇಳ್ತೀರಿ ಶೆಟ್ರಿ ನೀವು? ನಿಮ್ಮ ಶ್ರೀಮಂತರ ಹತ್ತಿರ ಹತ್ತು ಸಾವಿರ ಹಣ ಇಸಿದುಕೊಂಡದೇನೋ ನಿಜ, ಆದರೆ ಆದ್ರೆ ಸಮಯಕ್ಕೆ ಸರಿಯಾಗಿ ಬಡ್ಡಿ ಕಟ್ಟುತ್ತಲೇ ಬಂದಿದ್ದೇನೆ. ಈಗ ನೋಡಿದ್ರೆ ಹದಿನೆಂಟು ಸಾವಿರದ ಹೇಳ್ತೀರಿ ಅಲ್ಲ.
ಶೆಟ್ರ, ನಿಮ್ಮ ಸಾಹುಕಾರ ಹಣ ಬಡ್ಡಿ ಕೊಟ್ಟ ಇನ್ನು ತಿಂಗಳು ಸಹ ಗತಿಸಿಲ್ಲ. ಮೇಲಾಗಿ ಈಗ ಮತ್ತೆ ಹಣ ಕೇಳಿದ್ರೆ ಕೊಟ್ಟು ಬಿಡುತ್ತಾನೆ ಎಂದು ತಿಳಿದುಕೊಂಡಿದ್ರ ನಿಮ್ಮ ಸಾಹುಕಾರ. ಒಂದು ವೇಳೆ ಹಾಗೇನಾದರೂ ತಿಳಿದುಕೊಂಡಿದರೆ ಅದು ಅವನ ಭ್ರಮೆ ಅಂತ ಹೋಗ್ಯಾವ.
ಅಯ್ಯೋ ತಮ್ಮ ರಮೇಶ, ಯಾಕೋಪ್ಪ ಅವ್ರ ರಮೇಶ್ ಶ್ರೀಮಂತರು ತಮ್ಮ ಶ್ರೀಮಂತರ.
ಶೆಟ್ಟಿ, ಬಡವರು ಅಂದ್ರೇನು ಸುಳು ತಿನ್ನೋ ದನ ಅಂತ ತಿಳ್ಕೊಂಡಿ ಅಣ್ಣ.
ಏ ತಮ್ಮ ಕೊಡ್ಲಿ ಯಾಕೆತ್ತು ಕೊಡ್ಲಿ ಐತ್ರ ನನ್ ದೋತ್ರ ಕಚ್ಚನ ಸದಾಗತ್ತು. ಕುಡ್ದಾದ್ರ ಅವ್ರ ಹಣ ಕೊಡು, ಇಲ್ಲ ಬರ್ದು ಕೊಟ್ಟು ಹೊಲ ಬಿಟ್ಟು ಕೊಡ್ರು ಶಿವಪ್ಪ. ಏನಂತಿ
ಶೆಟ್ರಿ, ಹತ್ತು ಸಾವಿರ ಹಣಕ್ಕಾಗಿ ಹತ್ತು ಲಕ್ಷ ಕಿಮ್ಮತ್ತಿನ ಹೊಲ ಬಿಟ್ಟು ಕೊಡೋದೆ. ನನಗೂ ಇಬ್ಬರು ಮಕ್ಕಳಿದ್ದಾರೆ ಶೆಟ್ರಿ, ಇಬ್ಬರು ಮಕ್ಕಳಿದ್ದಾರೆ.
ಶೆಟ್ರ, ನಿಮ್ಮ ಜೊತೆ ಏನ್ ನಮ್ಮ ಮಾತು? ನಾವೇ ಖುದ್ದಾಗಿ ಬಂದು ನಿಮ್ಮ ಸಾಹುಕಾರ ಭೇಟಿ ಆಗ್ತೀವಿ, ನೀವನ್ನ ಹೊರಡಬಹುದು.
ಅಂದ್ರೇನೋ ತಮ್ಮ, ನನಗೆ ಕಿಮ್ಮತ್ತ ಇಲ್ಲನ ನೋಡ್ ಶಿವಪ್ಪ. ನಮ್ಮ ಸಾವುಕಾರ ಇವತ್ತು ಯಾರಾಗ ಒಂದ್ ಮಾಡ್ಕೊಂಡ ಬಾತ್ಯಾರೋ ಶಿವಪ್ಪ.
ನೋಡಿ ಶೆಟ್ರಿ, ಮಳೆ ಇಲ್ಲದ ಕಾರಣ ಬೆಳೆ ಕೈ ಕೊಟ್ಟಿದೆ, ನಮಗೂ ಸ್ವಲ್ಪ ಹಣದ ತೊಂದರೆ ಇದೆ. ಹೀಗಿರುವಾಗ ಸೀಟಿ ಒಲ್ಲಿ ಓದುತ್ತಿರುವ ನನ್ನ ಮಗ ಬೇರೆ.
ಅಂದ್ರ ನಮ್ಮ ಸಾವುಕಾರ ಸಾಲಕ್ಕಿಂತ ನಿನ್ನ ಮಗನ ಓದ ಮುಖ್ಯನ ತೋ ಶಿವಪ್ಪ.
ಶೆಟ್ಟಿ, ನಮ್ಮ ಮನೆಯ ವಿಷಯ ನಿಮಗ್ಯಾಕ? ಒಂದ್ಸಲ ಹೇಳಿದ್ರ ತಿಳ್ಕೊಬೇಕಷ್ಟ. ನಾವು ಬಂದ್ ಭೇಟಿ ಆಗ್ತೀವಿ, ನೀ ನಡಿ.
ಕತ್ತೆಗೆ ಲತ್ತೆ ಪೆಟ್ಟು ಅನ್ನೋ ಹಾಗೆ ಇಂಥ ಶ್ರೀಮಂತರಿಗೆ ನಮ್ಮಂತ ಬಡವರ ತೊಂದ್ರೆ ಹೇಗ್ ಗೊತ್ತಾಗ್ಬೇಕಣ್ಣ?
ಏ ತಂಗಿ, ನೋಡಾಕ ಚೋಟುದಿಲ್ಲ, ಎಷ್ಟು ಮಾತಾಡ್ತೀವ ನೋಡ್ ಶಿವಪ್ಪ. ನಾ ನಿನ್ ಮನೆಗೆ ಭಿಕ್ಷೆ ಬೇಡಕ್ ಬಂದಿಲ್ಲ, ಭಿಕ್ಷೆ ಬೇಡಕ್ ಬಂದಿಲ್ಲ, ಹಣ ವಸೂಲಿಗೆ ಬಂದನು, ಹಣ ವಸೂಲಿಗೆ. ಎಷ್ಟೆಲ್ಲ ನಿನ್ ಸೊಕ್ಕಿನ ಮಕ್ಳು ಇರುವಾಗ
ಲೇ ಶೆಟ್ಟಿ, ಸೊಕ್ಕಂದ್ರೆ ಹೇಳು, ನಾವೇನು ನಿಮ್ಮ ಶ್ರೀಮಂತರ ನಾಯಕರ ಅನ್ನ ತಿಂದು ಬೆಳೆದವರಲ್ಲ. ಕಷ್ಟಪಟ್ಟು ದುಡಿತೀವಿ, ಈ ಭೂತಾಯಿಯ ಮಕ್ಕಳಾಗಿ ಊಟ ಮಾಡ್ತೀವಿ.
ಅಂದ್ರೇನೋ ತಮ್ಮ, ನೀನು ನಾಯಂದಿ, ನಿಮ್ ತಂಗಿ ಕತ್ತಿ ಅಂದಳು ಅಂದ್ರೆ ನಾವ್ ಶ್ರೀಮಂತರ ನಾ ಎತ್ತಿಳಿದೇನ? ಇನ್ ನನಗ ಅವಮಾನ ಮಾಡಿದಲ್ಲ, ಇನ್ನು ನೋಡು ಈ ಮಲ್ಲಪ್ಪ ಶೆಟ್ಟಿ ನಾಟಕನ.
ಶೆಟ್ರಿ, ಹಾಗೆಲ್ಲ ಸಿಟ್ಟ ತಿಳ್ಕೊಬೇಡಿ. ಯಾಕೆಂದರೆ ಚಿಕ್ಕ ಮಕ್ಕಳು ಬಾಯಿ ತಪ್ಪೆಂದಿದಾವಷ್ಟೇ.
ಅಲ್ಲೋ ಶಿವಪ್ಪ, ಲಾಲಿಯೋಡು ಮಕ್ಕಳ ಲವಣು ಕಾಲ್ಯಾಗ ಇವ್ರು ಸಣ್ಣವ್ರನು ಶಿವಪ್ಪ, ಇವ್ರು ಸಣ್ಣವ್ರನು.
ಶೆಟ್ಟಿ, ನಿನ್ನ ಗೊಟ್ಟ ಬೆದರಿಕೆಗೆ ಹೆದರೋರು ನಾವಲ್ಲ. ಹೋಗಿ ನಿಮ್ಮ ಸಾಹುಕಾರ್ಗ ಅದ್ ಏನ್ ಹೇಳ್ತೀವೋ ಅದೇನ್ ಕಿಸಿತೀವೋ ಕಿಸೋಗ, ನಾನು ಒಂದ್ ಕೈ ನೋಡೇ ಬಿಡ್ತಾನ.
ಲೇ ತಮ್ಮ, ನಾನು ಮಲ್ಲಪ್ಪ ಶೆಟ್ಟಿ ಅಂದ್ರ ಹಿಂದ ಹಿಂದ ಕಿತ್ರ ಮಾಡಿದ ಸಕಾಸ ನಮ್ ದೊಡ್ಡಪ್ಪನ ಮಗನು ಅಂದ್ರ ಅವ್ರ ಇದ್ದಂಗನ ನನಗ ಅವಮಾನ ಮಾಡುದು ಒಂದ, ನಿಮ್ಮ ದೋತ್ರ ಪದ್ರ ಬೆಂಕಿ ಕೆಂಡ ಇಟ್ಕೋದು ಒಂದ. ನಡೀತೋರ ಬರ್ತಾರೋ ಶಿವ ಬರ್ತಾನ.
ರಮೇಶ, ರಮೇಶ, ನೀನು ತಪ್ಪು ಮಾಡಿಬಿಟ್ಟಿಯಪ್ಪ. ಹಾಗೆಲ್ಲ ಮಾತನಾಡಬಾರ್ದಪ್ಪ, ಮಾತನಾಡಬಾರ್ದು. ಮುಂದೆ ಏನಕ್ಕಾದಿದೆಯೋ ನಮಗೆ.
ಏ ಬಿಡಪ್ಪ, ಇಂಥವ್ರಿಗೆ ಅಂಜಿ ಕುಳ್ತ್ರ ಈ ಭೂಮಿ ಮೇಲೆ ಬಾಳೆ ಮಾಡ್ಲಕ್ ಆಗ್ಲಕ್ಕಿಲ್ಲ. ನಡಿನ ಅದನ್ನ.